ಆತ್ಮೀಯ ಬಂಧುಗಳೇ, ಯೋಗಿನ್ ಮಾಳ ಕುರಿತಾಗಿ ನಾವು ಹಲವು ವಿಚಾರಗಳನ್ನು ನೋಡ್ತಾ ಇದ್ವಿ. ಅವಳು ಶ್ರೀಮಾತೆಯವರ ಒಂದಿಗೆ ಬೃಂದಾವನದಲ್ಲಿ ಕೆಲವು ದಿನಗಳನ್ನು ಕಳೆದು ನಂತರ ಮತ್ತೆ ವಾಪಸ್ ಕಲ್ಕತ್ತಾಕ್ಕೆ ಬಂದು ಅಲ್ಲಿ ಶ್ರೀರಾಮಕೃಷ್ಣರ ಬಂದಂಥ ಕೊಠಡಿಯಲ್ಲಿ ತನ್ನ ಒಂದು ಬಾಲ ವಿಗ್ರಹವನ್ನು, ಶ್ರೀಕೃಷ್ಣನ ಬಾಲ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಸಾಧನೆಯಲ್ಲಿ ತೊಡಗುತ್ತಾಳೆ. ಹೀಗೆ ಸಾಧನೆಯಲ್ಲಿ ತೊಡಗಿದಾಗ ಅವಳಿಗೆ ಹಲವಾರು ದರ್ಶನಗಳೆಲ್ಲ ಆಗ್ತದೆ. ಅವಳು ಅತ್ಯುನ್ನತವಾದಂಥ ಮಟ್ಟದ ಸಾಧಕಿಯಾಗಿದ್ದರು. ಯೋಗಿನ್ಮ ಯಾವಾಗಲೂ ಕಾರ್ಯಶೀಲೆ, ಎಷ್ಟು ಮಾತ್ರಕ್ಕೂ ಸೋಮಾರಿತನ ಅವಳ ಬಳಿ ಸುಳಿಯುತ್ತಿರಲಿಲ್ಲ. ಪ್ರತಿ ಮಧ್ಯಾಹ್ನ ಶ್ರೀಮಾತೆಯವರ ಮನೆಯಿಂದ ಹಿಂದಿರುಗಿದ ಮೇಲೆ ತನ್ನ ಮನೆಯಲ್ಲಿ ಅಡುಗೆ ಮಾಡ್ತಿದ್ದಳು. ಇದನ್ನು ತನ್ನ ಪೂಜಾ ಮಂದಿರದಲ್ಲಿ ದೇವರಿಗೆ ಅರ್ಪಿಸಿ ಅನಂತರ ಅವಳ ತಾಯಿಯೂ ಅವಳು ಪ್ರಸಾದ ಸ್ವೀಕಾರ ಮಾಡುತ್ತಿದ್ದರು. ಅನಂತರ ಸ್ವಲ್ಪ ವಿಶ್ರಾಂತಿ ಆದ ಮೇಲೆ ಯಾವುದಾದರೂ ಶಾಸ್ತ್ರವನ್ನು ಪುರಾಣವನ್ನು ಓದುತ್ತಿದ್ದಳು. ಸಂಸ್ಕೃತ ಗೊತ್ತಿಲ್ಲದ್ದರಿಂದ ಮೂಲದ ಬಂಗಾಳಿ ಭಾಷಾಂತರವನ್ನು ಓದುತ್ತಿದ್ದಳು. ಕೆಲವೊಮ್ಮೆ ಮಧ್ಯಾಹ್ನ ಸ್ವಾಮಿ ಶಾರದಾನಂದರು ನಡೆಸುತ್ತಿದ್ದ ಭಗವದ್ಗೀತೆಯ ತರಗತಿಗಳಿಗೆ ಹೋಗಿ ಕುಳಿತುಕೊಳ್ಳುತ್ತಿದ್ದಳು. ಹೀಗೆ ಅವಳ ಸಾಧನಾ ಜೀವನ ಮುಂದುವರಿತಾ ಇತ್ತು. ಅವಳು ಯಾವಾಗಲೂ ಕೂಡ ಈ ಶ್ರೀರಾಮಕೃಷ್ಣರಿಗೆ ಸಂಬಂಧಪಟ್ಟಂಥ ನಂತರ ರಾಮಕೃಷ್ಣ ನಿರ್ಯಾಣ ನಂತರ ಶಾರದಾನಂದರು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಶ್ರೀ ರಾಮಕೃಷ್ಣ ಲೀಲಾ ಪ್ರಸಂಗವನ್ನು ಬರೆಯಲು ಉಪಕ್ರಮಿಸಿದಂಥ ಸಂದರ್ಭದಲ್ಲಿ ಯೋಗಿನ್ಮಾಳ ಸಹಾಯವನ್ನು ತೆಗೆದುಕೊಳ್ತಾರೆ. ರಾಮಕೃಷ್ಣರಿಗೆ ಸಂಬಂಧಿಸಿದಂಥ ಕೆಲವು ನೆನಪುಗಳನ್ನು ಹೇಳುವಂತೆ ಕೇಳ್ಕೊಳ್ತಾರೆ. ಅವಳೆಲ್ಲವನ್ನು ಸವಿಸ್ತಾರವಾಗಿ ಹೇಳ್ತಾಳೆ, ಅವುಗಳನ್ನಲ್ಲಿ ದಾಖಲಿಸ್ತಾರೆ. ಹೀಗೆ ರಾಮಕೃಷ್ಣ ಲೀಲಾ ಪ್ರಸಂಗಕ್ಕೆ ಸಹಾಯ ಮಾಡಲು. ಆಮೇಲೆ ಯೋಗಿನ್ಮಾಳ ವಿವೇಕದ ಬಗ್ಗೆ ತುಂಬ ವಿಶ್ವಾಸವಿದ್ದಂಥ ಶ್ರೀಮಾತೆಯವರು ಪ್ರಾಪಂಚಿಕ ಸಂಗತಿಗಳ ಬಗ್ಗೆ ಅಷ್ಟೇ ಅಲ್ಲ, ಆಧ್ಯಾತ್ಮಿಕ ಸಂಗತಿಗಳ ಬಗ್ಗೆಯೂ ಮತ್ತು ಮಂತ್ರಗಳ ಬಗ್ಗೆ ಸಹ ಅವಳ ಸಲಹೆಯನ್ನು ತೆಗೆದುಕೊಳ್ತಾ ಇದ್ದರು. ಯಾಕೆಂದರೆ ಶ್ರೀರಾಮಕೃಷ್ಣರೇ ಆ ಮಾತನ್ನು ಶ್ರೀಮಾತೆಯವರು ಹೇಳಿದರು, ಯೋಗಿನ್ಮಾಳ ಸಹಾಯವನ್ನು ತೆಗೆದುಕೋ ಅಂತ. ಒಂದು ಸಲ ವಯಸ್ಸಾದವನೊಬ್ಬ ಶ್ರೀಮಾತೆಯವರ ಬಳಿಗೆ ಬಂದು ದೀಕ್ಷೆಗಾಗಿ ಪ್ರಾರ್ಥಿಸ್ತಾನೆ. ಕರುಣೆಯಿಂದ ಒಪ್ಪಿದ ಅವರು ಅವನನ್ನು ಕೆಲವು ಪ್ರಶ್ನೆಗಳನ್ನು ಕೇಳಿದಾಗ ಅವನು ಶ್ರೀರಾಮಕೃಷ್ಣರ ದಿವ್ಯತೆಯ ಬಗ್ಗೆ ಸಂಶಯಗ್ರಸ್ತ ಅಂತ ಗೊತ್ತಾಗ್ತದೆ. ಇದರಿಂದ ಗಲಿಬಿಲಿಗೊಂಡಂಥ ಶ್ರೀಮಾತೆಯವರು ಆತಂಕ ಆತಂಕ ಪಟ್ಕೊಳ್ತಾ ಯೋಗಿನ್ ಮಾಳನ್ನು ಕರೀತಾರೆ. ಪೂಜಾಗೃಹಕ್ಕೆ ಓಡಿ ಬಂದ ಅವಳನ್ನು, ಯೋಗಿನ್, ಈಗೇನು ಮಾಡಲಿ, ಈ ಮನುಷ್ಯ ಶ್ರೀರಾಮಕೃಷ್ಣರನ್ನ ಒಪ್ಪಿಕೊಳ್ಳೋದಿಲ್ವಲ್ಲ, ಅವನಿಗೆ ಮಂತ್ರದೀಕ್ಷೆ ಹೇಗೆ ಕೊಡೋದು ಅಂತ ಚಿಂತೆ.
ಅದಕ್ಕೆ ಯೋಗಿನ್ಮಾ ತಕ್ಷಣ ಹೇಳ್ತಾಳೆ, ಒಳ್ಳೆಯದು ತಾಯಿ, ಏನೋ ಪರವಾಗಿಲ್ಲ, ನೀವು ಕೊಡುವ ಮಂತ್ರಕ್ಕೆ ಕಾಲಕ್ರಮದಲ್ಲಿ ಅವನನ್ನು ಬದಲಾಯಿಸುವಂಥ ಶಕ್ತಿ ಇದೆ, ಯೋಚಿಸಬೇಡಿ, ಅವನಿಗೆ ದೀಕ್ಷೆ ಕೊಡಿ ಅಂತ ಸಲಹೆ ಕೊಡ್ತಾಳೆ. ಶ್ರೀಮಾತೆಯವರು ಅಂತೆ ಮಾಡ್ತಾರೆ. ಯೋಗಿನ್ಮಾ ನುಡಿದಂಥ ಭವಿಷ್ಯ ನಿಜ ಆಗ್ತದೆ. ಸ್ವಲ್ಪ ಕಾಲದಲ್ಲಿ ಆ ಮನುಷ್ಯ ಶ್ರೀರಾಮಕೃಷ್ಣರ ಭಕ್ತ ಆಗ್ತಾನೆ. ಹೀಗೆ ಒಂದು ಒಳ್ಳೆಯ ಸ್ಥಿತಿಯಲ್ಲಿದ್ದಾಗ ನೋಡಿ, ಎಂತೆಂಥ ಉನ್ನತ ಸಾಧಕರ ಮನಸ್ಸಿನಲ್ಲೂ ಕೂಡ ಒಂದು ಸಂಶಯ ಅಂತ ಅಂಥದ್ದು ಬರ್ತಿರ್ತದೆ. ಈ ಸಂಶಯ ಬಹಳ ದೊಡ್ಡ ಕಾಯಿಲೆ, ಅದು ಬರುತ್ತದೆ ಹೋಗ್ತದೆ. ಶ್ರೀ ಮಾತೆಯವರು ನಿಕಟವರ್ತಿಯಾಗಿದ್ದರೂ ಕೂಡ ಯೋಗಿನ್ ಮಾಳಿಗೆ ಏನಾಗುತ್ತೆ ಅಂದರೆ ಶ್ರೀ ಮಾತೆಯವರ ದಿವ್ಯತೆ ಬಗ್ಗೆ ಸಂದೇಹ ಉಂಟಾಗ್ತದೆ. ಸಂದೇಹ ಅಂತ ಯಾಕೆ ಅಂತಂದರೆ, ಅವಳು ತನ್ನಲ್ಲೇ ಒಂದು ಸಾರಿ ಹೀಗೆ ಅಂದ್ಕೊಳ್ತಾಳೆ, ಏನಂದರೆ ಶ್ರೀರಾಮಕೃಷ್ಣರು ತ್ಯಾಗಮೂರ್ತಿಯಾಗಿದ್ದರು, ಶ್ರೀ ಮಾತೆ ನೋಡಿ ಪ್ರಾಪಂಚಿಕ ಜಂಜಾಟದಲ್ಲಿ ಮುಳುಗಿಬಿಟ್ಟಿದ್ದಾರೆ. ಹಗಲು ರಾತ್ರಿ ಸೋದರರು, ಸೊಸೆಯಂದಿರು, ಸೋದರ ಮಕ್ಕಳು, ಇವರದ್ದೇ ಚಿಂತನೆ ಅವರಿಗೆ ಅಂತ ಒಂದು ಯೋಚನೆ ಬರುತ್ತೆ ಮನಸ್ಸಲ್ಲಿ ಅಷ್ಟೇ ಅವಳಿಗೆ. ಇದಾದ ಸ್ವಲ್ಪದರಲ್ಲಿ ಒಂದು ದಿನ ಅವಳು ಗಂಗಾ ತೀರದಲ್ಲಿ ಧ್ಯಾನಸ್ಥಳಾಗಿ ಕುಳಿತಿರಾಗ ದರ್ಶನವೊಂದರಲ್ಲಿ ಶ್ರೀರಾಮಕೃಷ್ಣರು ಕಾಣಿಸಿಕೊಂಡು ಹೇಳ್ತಾರೆ, ಗಂಗಾವಾರಿ ಏನು ಕೊಂಡೊಯ್ಯುತ್ತಿದೆ ನೋಡು ಎನ್ ಎಂದಂತಾಯಿತು. ನೋಡುತ್ತಾಳೆ, ಗಂಗಾವಾರಿ ಅಂದರೆ ಗಂಗಾ ನದಿಯಲ್ಲಿ ಏನು ಹೋಗ್ತಾ ಇದೆ ನೋಡು ಅಂತ. ಆಗ ತಾನೇ ಹುಟ್ಟಿದ ಮಗುವಿನ ಶವ ತೇಲ್ಕೊಂಡು ಹೋಗ್ತಾ ಇದೆ. ಅದೇ ಕಾಲಕ್ಕೆ ಅನೇಕರು ಗಂಗೆಯನ್ನು ಪೂಜಿಸ್ತಾ ಇದ್ದಾರೆ. ಎರಡು ಒಟ್ಟೊಟ್ಟಿಗೆ ನಡೀತಾ ಇದೆ. ಆಗ ಶ್ರೀರಾಮಕೃಷ್ಣರು ಹೇಳ್ತಾರೆ ಆಕೆಗೆ, ಗಂಗೆಯನ್ನು ಯಾವುದಾದರೂ ಅಶುದ್ಧಗೊಳಿಸಬಲ್ಲದೇ? ಅವಳನ್ನು ಅಂದರೆ ಶ್ರೀ ಮಾತೆಯವರನ್ನು ಹಾಗೆ ಭಾವಿಸಬೇಕು. ಅಂದರೆ ಗಂಗಾ ನದಿಗೆ ಹೇಗೆ ಯಾವುದೇ ಕೊಳೆ ಇಲ್ಲವೋ ಹಾಗೆ ಶ್ರೀ ಮಾತೆಯವರು ತಾವು ತಮ್ಮ ಸ್ವಂತ ಬಾಂಧವರ ಜೊತೆಗೆ, ಸೋದರ ಜೊತೆಗೆ ಇದ್ದರೂ ಕೂಡ ಅದೇನು ಅವರಿಗೆ ಸಂಬಂಧಿಸಿದ್ದಲ್ಲ ಅಂತ ಭಾವಿಸುವಂಥ, ಅವಳನ್ನೆಂದೂ ಸಂಶಯಿಸಬೇಡ ಅಂತ ಹೇಳ್ತಾರೆ. ಶ್ರೀ ಮಾತೆಯವ್ರನ್ನ ಸಂಶಯದಿಂದ ನೋಡಬೇಡ ಅಂತ ಯೋಗಿನ್ ಮಾಳಿಗೆ ಹೇಳ್ತಾರೆ. ಹಾಗೆ ಇದನ್ನು ನಾವು ಕೂಡ ಹಾಗೆ ತೆಗೆದುಕೊಳ್ಬೇಕು. ಅಂದರೆ ನಮ್ಮ ಹೊರನೋಟದಲ್ಲಿ ಶ್ರೀರಾಮಕೃಷ್ಣರೇ ಆಗಲಿ ಶ್ರೀ ಮಾತೆಯವರೇ ಆಗಲಿ ನೋಡೋದಕ್ಕೆ ಹಾಗೆ ಏನೋ ಇದೇ ಬೇರೆ ದೇವರುಗಳಂತೆ ಕಾಣದೇ ಇದ್ದರೂ ಕೂಡ ನಮಗೆ ಆ ಆ ರೀತಿಯಂಥ ಸಂಶಯ ಬರಬಾರ್ದು. ಅವ್ರು ಹೇಳ್ತಾರೆ, ಅವಳು ನನ್ನ ತಮ್ಮನ್ನು ತೋರಿಸ್ಕೊಂಡು ಹೇಳ್ತಾರೆ, ಇದರಿಂದ ಭಿನ್ನವೇನು ಅಲ್ವಲ್ಲ ಅಂತ ಹೇಳ್ತಾರೆ. ತಕ್ಷಣ ಯೋಗಿನ್ಮ ಶ್ರೀ ಮಾತೆಯವರಿದ್ದಲ್ಲಿ ಓಡಿ ಬಂದು ನಡೆದದ್ದನ್ನು ಹೇಳ್ತಾರೆ, ಹೇಳ್ಕೊತಾಳೆ. ಆಮೇಲೆ ಕ್ಷಮೆ ಬೇಡ್ತಾಳೆ. ಶ್ರೀ ಮಾತೆಯವರು ನಕ್ಕು ಅವಳನ್ನು ಸಮಾಧಾನ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಶ್ರೀ ಮಾತೆಯವರು ಶರೀರವನ್ನು ಬಿಡ್ತಾರೆ. ಆಗ ಯೋಗಿನ್ಮಗಳ ಮನಸ್ಸಿನಲ್ಲಿ ಒಂದು ಶೂನ್ಯ ಕವಿ ಕವಿಯುತ್ತದೆ. ತಾನು ಅವರನ್ನು ಹಾಗೂ ಶ್ರೀರಾಮಕೃಷ್ಣ ಸೇರಿಕೊಳ್ಳಲು ಬಯಸ್ತಾಳೆ. ಅನಂತರ ಸಾವಿರದ ಒಂಬೈನೂರ ತೊಂಬತ್ತು ಇಪ್ಪತ್ತೆರಡರಲ್ಲಿ ಸ್ವಾಮಿ ಬ್ರಹ್ಮಾನಂದರು ಹಾಗೂ ಸ್ವಾಮಿ ತುರಿಯಾನಂದರು ಇಬ್ಬರು ಕೂಡ ಶರೀರವನ್ನು ಬಿಡ್ತಾರೆ. ಆಗ ಯೋಗಿನ್ಮಾ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಸ್ವಾಮಿ ಶಾರದಾನಂದರೊಡನೆ ಜಯರಾಂಬಾಟಿಗೆ ಹೋಗಿ ಶ್ರೀ ಮಾತೆಯವರ ಜನ್ಮಸ್ಥಳದಲ್ಲಿ ಕಟ್ಟಿದ ದೇವಸ್ಥಾನದ ಸಮರ್ಪಣೆಯಲ್ಲಿ ಭಾಗವಹಿಸ್ತಾಳೆ. ತನ್ನ ಕೊನೆಯ ಎರಡು ವರ್ಷದಲ್ಲಿ ಯೋಗಿನ್ಮಾ ಮಧುಮೇಹದಿಂದ ನರಳುತ್ತಾಳೆ. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಜೂನ್ ನಾಲ್ಕರಂದು ರಾತ್ರಿ ಹತ್ತು ಗಂಟೆಗೆ ಇಪ್ಪತ್ತೈದು ನಿಮಿಷ ಸಮಯದಲ್ಲಿ ಮಠದ ಕಾರ್ಯಕ್ರಮಗಳ ಮುಗಿದ ಮೇಲೆ ಯೋಗಿನ್ಮಾ ಉದ್ಬೋಧನದಲ್ಲಿ ಶ್ರೀಮಾತೆಯವರು ವಾಸಿಸುತ್ತಿದ್ದ ಕೊಠಡಿಯ ಪಕ್ಕದ ಕೊಠಡಿಯಲ್ಲಿ ದೈವಾಧೀನಳಾಗ್ತಾಳೆ. ಸಾಯುವ ಕ್ಷಣದಲ್ಲಿ ಸ್ವಾಮಿ ಶಾರದಾನಂದರು ಅವಳ ತಲೆಯ ಹತ್ತಿರ ಕುಳಿತು ಶ್ರೀರಾಮಕೃಷ್ಣರ ಹೆಸರನ್ನು ಜಪಿಸ್ತಾ ಇರ್ತಾರೆ. ಸನ್ಯಾಸಿಯೊಬ್ಬರು ಭಗವದ್ಗೀತೆಯ ಎರಡನೇ ಅಧ್ಯಾಯದಿಂದ ಶ್ಲೋಕಗಳನ್ನು ಪಠಿಸ್ತಾ ಇದ್ದರು. ಯೋಗಿನ್ಮಾಳ ಶರೀರಕ್ಕೆ ಅನಂತರ ಹಿಂದೂ ಪದ್ಧತಿಯಂತೆಲ್ಲ ವೇದ ಮಂತ್ರಗಳ ಘೋಷಣೆ ನಡುವೆ ಗಂಗಾ ತೀರದಲ್ಲಿ ಅಗ್ನಿ ಸಂಸ್ಕಾರವನ್ನು ಮಾಡ್ತಾರೆ. ಹೀಗೆ ಒಂದು ದಿವ್ಯ ಜ್ಯೋತಿಯಾಗಿ ತಾನೇ ರಾಮಕೃಷ್ಣ ಮತ್ತು ವಿವೇ ಶ್ರೀಮಾತೆಯವರ ಈ ಒಂದು ಲೀಲಾ ಕಾರ್ಯದಲ್ಲಿ ತನ್ನ ಪಾತ್ರವನ್ನು ಆ ಯೋಗಿನ್ಮಾ ನಿರ್ವಹಿಸ್ತಾಳೆ.